Hi friends, welcome back to my channel. Friends, ಇವತ್ತು ನನ್ನ ಚಾನಲಲ್ಲಿ ನಾನು ನಿಮಗೆ ಗಿಡಗಳ ಎಲೆಗಳು ಹಳದಿ ಕಲರ್ ಆಗುತ್ತೆ, ಅದು ಏನಕ್ಕಾಗುತ್ತೆ, ಹಾಗೆ ಅದಕ್ಕೆ ಸೊಲ್ಯೂಷನ್ಸ್ ಏನು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲೆಗಳು ಯೆಲ್ಲೋ ಕಲರ್ ಆಗಿದೆ. ಎಲೆಗಳು ಯೆಲ್ಲೋ ಆಗಿದೆ ಅಂದ ತಕ್ಷಣ ಹೆದರೋದೇನು ಬೇಡ, ಏನೋ ರೋಗ ಬಂದಿದೆ ಅಂತ ಎಲ್ಲ ಅಂದ್ಕೊಳ್ಳೋದು ಬೇಡ. ಕೆಲವೊಂದು ಸರಿ ಎಲೆಗಳು ಹಣ್ಣಾಗಿ ಕೂಡ ಯೆಲ್ಲೋ ಕಲರ್ ಬರುತ್ತೆ. ಆದರೆ ಗಿಡಗಳು ತುಂಬ ಯೆಲ್ಲೋ ಕಲರ್ ಬರೋಕ್ಕೆ ಸ್ಟಾರ್ಟ್ ಆದರೆ ಅದು ಪ್ರಾಬ್ಲಮ್ ಇದೆ ಅಂತಲೇ ಅರ್ಥ. ಫ್ರೆಂಡ್ಸ್, ಫಸ್ಟ್ ಪ್ರಾಬ್ಲಮ್ ಏನಂದರೆ ಯೆಲ್ಲೋ ಆಗೋಕ್ಕೆ ನೀರು ಹಾಕೋದು ಜಾಸ್ತಿ ಕಡಿಮೆ ಆದರೆ, ನೀರು ಓವರ್ ವಾಟ್ರಿಂಗ್ ಆದ್ರೂ ಪ್ರಾಬ್ಲಮ್ ಆಗುತ್ತೆ, ನೀರು ಕಡಿಮೆ ಆದರೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಮತ್ತು ಹಾಕೋ ಟೈಮಿಂಗ್ ಒಂದಿನ ಬೆಳಗ್ಗೆ, ಸಂಜೆ, ರಾತ್ರಿ ಹೀಗೆಲ್ಲ ಹಾಕೋದು ಮಾಡಬಾರ್ದು. ಒಂದು ಟೈಮ್ ಅಂದರೆ ಒಂದೇ ಟೈಮ್ ಮೇಂಟೈನ್ ಮಾಡಬೇಕು. ಸೊ ನೀರು ಹಾಕೋದು ತುಂಬ ಇಂಪಾರ್ಟೆಂಟ್, ಇದನ್ನ ಲಕ್ಷ್ಯದಲ್ಲಿ ಇಟ್ಕೊಳ್ಳಿ. ಒಂದಿನ ನೀರು ಹಾಕಿಲ್ಲ ಅಂತ ಅಂದ್ರೂ ಗಿಡಗಳೆಲ್ಲ ಬಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀರು ಕೂಡ ಅಷ್ಟೇ ನಿಧಾನಕ್ಕಾಗಿ ಹಾಕಬೇಕು. ಒಂದೇ ಸರಿ ಹಾಕಿಬಿಟ್ರೆ ಮಣ್ಣೆಲ್ಲ ಸೌದು ಹೋಗುತ್ತೆ, ಗಿಡಗಳ ಬೇರುಗಳಿಗೂ ಕೂಡ ತೊಂದರೆ ಆಗುತ್ತೆ. ಸೊ ನೀರು ಹಾಕೋದು ತುಂಬ ಇಂಪಾರ್ಟೆಂಟ್. ಒಂದು ರುಟೀನ್ ಅಂತ ಮೇಂಟೈನ್ ಮಾಡಿ ನೀರು ಹಾಕೋಕ್ಕೆ. ಸೊ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್, ನೀರು ಹಾಕಿದರೆ ಅಷ್ಟೇ ಆಗಲಿಲ್ಲ ಫ್ರೆಂಡ್ಸ್, ಗೊಬ್ಬರ ಜಾಸ್ತಿ ಆದರೂ ಕೂಡ ಪ್ರಾಬ್ಲಮ್, ಹೆಚ್ಚಾದರೂ ಕೂಡ, ಕಡಿಮೆ ಆದರೂ ಕೂಡ ಪ್ರಾಬ್ಲಮ್. ಜಾಸ್ತಿ ಆದರೆ ಏನಾಗುತ್ತೆ, ಗಿಡಗಳು ಸುಟ್ಟೋಗೋ ಚಾನ್ಸಸ್ ಇರುತ್ತೆ, ಸಾಯೋ ಚಾನ್ಸಸ್ ಇರುತ್ತೆ, ಬೇರುಗಳು ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಗೊಬ್ಬರನೂ ಅಷ್ಟೇ, ನೀವು ಗೊಬ್ಬರ ಯಾವ ಥರ ಹಾಕಿರ್ತೀರ ಅದ್ರ ಮೇಲೆ ನೀರು ಕೂಡ ಹಾಗೆ ಹಾಕಬೇಕು. ಈಗ ಯೂರಿಯಾ, ಸುಫಲ, DAP ಅಂಥವೆಲ್ಲ ಯೂಸ್ ಮಾಡಿದರೆ ನೀರು ಸ್ವಲ್ಪ ಜಾಸ್ತಿ ಆಗುತ್ತೆ. ನಮ್ಮದು ಹೋಮ್ ಮೇಡ್ ಏನೇ ಯೂಸ್ ಮಾಡಿದರೂ ಸ್ವಲ್ಪ ನೀರು ಕಡಿಮೆ ಆದರೂ ಏನೂ ಆಗಲ್ಲ, ಅದು ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಸೊ ಆರ್ಗ್ಯಾನಿಕ್ ಗೊಬ್ಬರ ಆದಷ್ಟು ಒಳ್ಳೆಯದು. ಈ ಟೀ ಪುಡಿನ ಹಾಕ್ತೀವಿ ಅಥವಾ ಲಿಕ್ವಿಡ್ ಟೀನ ಮಾಡಿ ಹಾಕ್ತೀವಿ ಗಿಡಕ್ಕೆ. ಆವಾಗ ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದರೆ ಮತ್ತೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರಲ್ಲ. ಆದ್ದರಿಂದ ಗೊಬ್ಬರನು ಅಷ್ಟು ಒಂದು 15 ದಿನಕ್ಕೊಂದ್ಸರಿ ಆದರೂ ಹಾಕಬೇಕು. ಹಾಕಿದ ನಂತರ ನೀರು ಸರಿಯಾಗಿ ಹಾಕಿ ಬಿಸಿಲು ಸರಿಯಾಗಿ ಬೀಳಬೇಕು. ಬಿಸಿಲು ಬೀಳೋದು ಕಡಿಮೆ ಆದರೂ ಕೂಡ ಎಲ್ಲೋ ಆಗುತ್ತೆ ಎಲೆಗಳು. ಅದು ಬಿಸಿಲಿಂದನೇ ಎಲೆ ತನ್ನ ಆಹಾರನ ತಯಾರಿಸ್ಕೊಳ್ಳುತ್ತೆ. ಬಿಸಿಲೇ ಇಲ್ಲ ಅಂತ ಅಂದರೆ ಗಿಡಗಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅವಾಗ ಏನಾಗುತ್ತೆ, ಒಂದು ಸೈಡಿಂದ ಎಲ್ಲೋ ಆಗ್ತಾ ಬರುತ್ತೆ. ಆದ್ದರಿಂದ ಬಿಸಿಲು ಸರಿಯಾಗಿ ಬೀಳೋ ಅಷ್ಟು ನೋಡ್ಕೊಳ್ಳಿ, ಗಿಡಗಳಿಗೆ ಅವಶ್ಯಕ ಅದು. ಹಾಗೆಯೇ ಫ್ರೆಂಡ್ಸ್, ಯಾವುದಾದ್ರೂ ಹುಳುಗಳು ಹಿಡ್ಕೊಂಡಿದೆ, ಬಲೆ ಕಟ್ಕೊಂಡಿದೆ ಅಥವಾ ಚಿಕ್ಕ ಚಿಕ್ಕ ಮಿಲಿಬಗ್ಸ್ ಆಗಿದೆ, ಅವೆಲ್ಲನೂ ಕೂಡ ಯೆಲ್ಲೋ ಕಲರ್ ಆಗೋಕ್ಕೆ ಒಂದು ರೀಸನ್ ಅದು ಹುಳುಗಳು. ಹಾಗೆಯೇ ನಿಮಗೆಲ್ಲಾದರೂ ಯೆಲ್ಲೋ ಕಲರ್ ಆಗಿರೋಂಥದ್ದು ಕಾಣಿಸಿದ್ರೆ ಎಲೆಗಳು, ಆವಾಗಲೇ ಅದನ್ನ ಕಟ್ ಮಾಡಿ ತೆಗೆದಾಕ್ಬಿಡಿ, ಅಲ್ಲಿ ಇಡೋಕ್ಕೆ ಹೋಗ್ಬಿಡಿ. ಚೆನ್ನಾಗಿ ನೀರು ಹಾಕೋಕ್ಕೆ ಸ್ಟಾರ್ಟ್ ಮಾಡಿ, ಗಿಡಗಳು ಚೆನ್ನಾಗಿ ಬರುತ್ತೆ. ಟೈಮ್ ಟು ಟೈಮ್ ಕೇರ್ ಮಾಡಿ. ಎಲ್ಲೋ ಆಗಿದ ತಕ್ಷಣ ಏನು ಹೆದರೋದು ಬೇಡ, ತುಂಬ ಸೊಲ್ಯೂಷನ್ಸ್ ಇದೆ ಅದಕ್ಕೆ, ಗಿಡಗಳಿಗೇನು ಪ್ರಾಬ್ಲಮ್ ಆಗಲ್ಲ.
ಯಾವುದೇ ಎಲ್ಲೋ ಎಲೆ ಒಂದೊಂದು ಸರಿ ಹಣ್ಣಾಗಿ ಕೂಡ ಬರುತ್ತೆ, ಅದೇನು ಪ್ರಾಬ್ಲಮ್ ಇರಲ್ಲ. ಆದರೆ ರೋಗಗಳು ಬಂದಿರೋ ಎಲೆಗಳಿದ್ದರೆ ಪ್ರಾಬ್ಲಮ್ ಆಗುತ್ತೆ. ಆವಾಗ ಅದನ್ನ ತೆಗೆದುಬಿಟ್ಟು ದೂರ ಎಸಿಬೇಕು. ಹಾಗೆಯೇ ನೈಟ್ರೋಜನ್, ಫಾಸ್ಫರಸ್, ಹಾಗೆಯೇ ಎಲ್ಲ ಥರದ್ದು NPK ಅನ್ನೋದು ಮೂರು ಅಂಶ ಗಿಡಗಳಿಗೆ ಸರಿಯಾಗಿ ಸಿಗಬೇಕು. ಆವಾಗ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಅದರಲ್ಲಿ ಒಂದು ಕಡಿಮೆ ಆದರೂ ಕೂಡ ಗಿಡದ ಎಲೆ ಎಲ್ಲೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದಿಷ್ಟೇ ರೀಸನ್ ಎಲ್ಲೋ ಆಗೋಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಹೀಗೆ ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.